ನೋಡಿ, ಈಗ ನಾವು ವಂಶಿತ್ನ school ಹತ್ರ ಬಂದಿದ್ದೇವೆ. ನೋಡಿ, ಸಾಗರ್ ವಿದ್ಯಾ ಮಂದಿರ. ನೋಡಿ ಎಷ್ಟು ಚಂದ ಉಂಟು ಶಾಲೆ, ಫುಲ್ ಡೆಕೋರೇಷನ್ ಆಗಿದೆ school ಎಲ್ಲ. ಇವಾಗ ಲೈಟ್ಸ್ ಇಲ್ಲ, ಹಾಗಾಗಿ ಅಷ್ಟಾಗಿ ಕಾಣ್ತಾ ಇಲ್ಲ. ಇದ್ರ ಅಪೋಸಿಟ್ ಅಲ್ಲಿ ಬೀಚ್ ಇದೆ ನೋಡಿ, ಹತ್ತಿರ ಸ್ಕೂಲ್ಗೆ ಹತ್ತಿರ ಬೀಚ್. ನೋಡಿ, ವಂಶಿತ್ ಫ್ರೆಂಡ್ಸ್ ಎಲ್ಲ ನಿಂತಿದ್ದಾರೆ ಇಲ್ಲಿ, ಮಾತಾಡ್ಸೋ ಅವರಿಗೆ. ಹಾಯ್ ಅಶ್ವಿತ್, ಬುಕ್ಕೇರಾವ್ ನನ್ನೊಂಜಿ ತ್ರಿಶಾಂತ್. ವಂಶಿತ್ ಇಲ್ಲಿದ್ದಾನೆ, ಸ್ವಲ್ಪ ನಾಚಿಕೆ ಮಾಡ್ತಾನೆ ಮಾತಾಡ್ಲಿಕ್ಕೆ. ನೋಡಿ, ಇವರು ಯಾರು ಕೂಡ ಮಾತಾಡ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ. ನೋಡಿ, ಮಕ್ಕಳೆಲ್ಲ ರೆಡಿಯಾಗಿ ಯೂನಿಫಾರ್ಮ್ ಅಲ್ಲಿ ರೆಡಿಯಾಗಿ ಸ್ಕೂಲಿಗೆ ಬರ್ತಾ ಇದ್ದಾರೆ awards day ಸೆಲೆಬ್ರೇಷನ್ಗೆ. ಹಾಗೇನೆ ಸಾಗರ ದರ್ಶನ ಎದುರುಗಡೆ ನೋಡಿ ಚೇರ್ಸ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಪ್ಯಾರೆಂಟ್ಸಿಗೆಲ್ಲ ಗೆಸ್ಟ್ಗೆಲ್ಲ ಬಂದು ಕೂತ್ಕೊಳ್ಳಿಕ್ಕೆ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಹಾಗೇನೆ ಅಪೋಸಿಟ್ ಅಲ್ಲಿ ಬೀಚ್ ಕಾಣ್ತಾ ಉಂಟಲ್ಲ, ಬನ್ನಿ ನಾವು ಒಂದ್ಸಲಿ ಬೀಚ್ ಹತ್ರ ಹೋಗಿ ಬರೋಣ. ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ಬೀಚ್, ಸ್ಕೂಲಿದ ಅಪೋಸಿಟ್ ಬೀಚ್ ಇದೆ. ತುಂಬಾ ಪ್ರಶಾಂತವಾಗಿದೆ ಇಲ್ಲಿ ನೋಡಿ. ಯಾವ್ದು ಕೂಡ ಈಗ ಸಿಟಿಯಲ್ಲಾದ್ರೆ ತುಂಬಾನೇ ವೆಹಿಕಲ್ಸ್ ಎಲ್ಲ ಓಡಾಡುವಾಗ ತುಂಬಾನೇ ಸೌಂಡ್ ಇರ್ತದೆ. ಇದ್ರದ್ದು ಸ್ಟ್ರೇಟ್ ಅಪೋಸಿಟ್ school ಬರ್ತದೆ ನೋಡಿ, ಸಾಗರ್ ವಿದ್ಯಾಮಂದಿರ. ಇಲ್ಲಿಂದ ನರ್ಸರಿಯಿಂದ ಹಿಡಿದು 10th standard ವರೆಗೆ ಇಲ್ಲಿ ಕ್ಲಾಸಸ್ ಇದೆ. ರಿಸಲ್ಟ್ ಕೂಡ ಹಾಗೇನೆ ತುಂಬಾನೇ ಚೆನ್ನಾಗಿದೆ ಇಲ್ಲಿ. ಲಾಸ್ಟ್ ಇಯರ್ ಅಲ್ಲಿ 100% ರಿಸಲ್ಟ್ ಇದ್ದಿತ್ತು, ಎಲ್ಲರೂ ಡಿಸ್ಟಿಂಕ್ಷನ್ ಅಲ್ಲಿ, ಮತ್ತೆ 2 ಸ್ಟೂಡೆಂಟ್ಸ್ ಅಷ್ಟೇ ಒಂದು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿದ್ರು. ಬಾಕಿ ಎಲ್ಲ ಡಿಸ್ಟಿಂಕ್ಷನ್ ಮತ್ತೆ ಫಸ್ಟ್ ಕ್ಲಾಸ್. ನೋಡಿ, ಮುಂಚೆ ಇಲ್ಲೇ ಸ್ಕೂಲ್ ಡೇ ಇದು ಸ್ಟೇಜ್ ಹಾಕಿ ಕಾಣ್ತಾ ಇದೆ ಅಲ್ಲ, ಇಲ್ಲೇ ಸ್ಕೂಲ್ ಡೇ ಆಗ್ತಾ ಇತ್ತು. ಮತ್ತೆ ಇದು ಜೋರು ಮಳೆ ಬರ್ಬೇಕಾದ್ರೆ ಎಲ್ಲ ಅದು ಕೊಚ್ಚಿ ಹೋಗ್ಬಿಟ್ಟು ಇವಾಗ ಅಲ್ಲಿ ಮಾಡ್ತಾ ಇಲ್ಲ. ಸೊ ಇವಾಗ ಇಲ್ಲಿ ಸ್ಟೇಜ್ ಹಾಕ್ಬಿಟ್ಟು ಇವಾಗ ಇಲ್ಲಿ ಸ್ಕೂಲ್ ಡೇ ಮಾಡ್ತಾ ಇದ್ರು. ಮುಂಚೆ ಅಲ್ಲಿ ಸ್ಟೇಜ್ ಇರ್ಬೇಕಾದ್ರೆ ತುಂಬಾನೇ ಚೆನ್ನಾಗಿ ಆಗ್ತಾ ಇತ್ತು. ಚೆನ್ನಾಗಿದೆ ವ್ಯೂಸ್ ಎಲ್ಲ ಎದುರುಗಡೆ ಎಲ್ಲ. ಮಕ್ಕಳಿಗೆಲ್ಲ ಅಂದ್ರೆ ಒಳ್ಳೇದು. ಈಗ ವೆಹಿಕಲ್ ರೋಡ್ ಪೇಟೆಯಲ್ಲೆಲ್ಲ ಆದ್ರೆ ತುಂಬಾ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರ್ತದೆ, ಆ ಸೌಂಡಿಗೆ ಮಕ್ಕಳ ಕಾನ್ಸಂಟ್ರೇಷನ್ಸ್ ಎಲ್ಲ ಆಚೆ ಹೋಗ್ತದೆ. ಬಟ್ ಇಲ್ಲಿ ಏನು ಇರುದಿಲ್ಲ ಹಾಗೆ. ಬೀಚ್ ಇದೆ. ಮತ್ತೆ school ಇದ್ದು ಸುತ್ತ ಕಾಂಪೌಂಡ್ ಇರೋದ್ರಿಂದ ಮಕ್ಕಳು ಯಾರು ಆಚೆ ಈಚೆ ಎಲ್ಲ ಹೋಗುದಿಲ್ಲ. ಅವನಿಗೆ ನಾನು ಕಷ್ಟಪಟ್ಟು ಟೂ ವೀಲರ್ ಅಲ್ಲಿ ಕರ್ಕೊಂಡು ಹೋದೆ. ಅವನು ಬರ್ಲಿಕ್ಕೇನೆ ರೆಡಿ ಇಲ್ಲ ಟೂ ವೀಲರ್ ಅಲ್ಲಿ, ನೀವು ಬೀಳಿಸ್ತೀರಿ ಅಂತೇಳಿ ಹಾಗೆ ಹೀಗೆ ಹೇಳಿ. ಬಟ್ ನಾನು ಅವನಿಗೆ ಇಲ್ಲಿ ತಂದು ನಿಲ್ಲಿಸ್ತೇನೆ, ನಾನು ಬರುದಿಲ್ಲ ಇರು ಬುರ್ಪವರ್ ಅಂತ ಹೇಳ್ತಾ ಇದ್ದ. ಬಟ್ ನಾವು ಫೈನಲಿ ರೀಚ್ ಆದ್ವಿ, ಬೀಳಿಸ್ಲಿಲ್ಲ. ಅವನು ಒಂಥರ ಹೆದರುದಷ್ಟೇ, ಪುಕ್ಕಲ ಹಾಗೆ.
ನೋಡಿ, awards day already start ಆಯಿತು. 2 ಡೇಸ್ ಫಂಕ್ಷನ್ಸ್ ಇರ್ತದೆ. ಫಸ್ಟ್ ಡೇ ಬಂದ್ಬಿಟ್ಟು awards day ಮಾಡ್ತಾರೆ, ಸೆಕೆಂಡ್ ಡೇ school days ಮಾಡ್ತಾರೆ. ಸೊ ಇನ್ನೊಂದು ಸ್ಪೆಷಾಲಿಟಿ ಅಂತ ಅಂದ್ರೆ ಸಾಗರ ವಿದ್ಯಾಮಂದಿರದ್ದು ಪ್ರತಿಯೊಂದು ಅಂದ್ರೆ ನರ್ಸರಿಯಿಂದ ಹಿಡಿದು 10th standard ಮಕ್ಕಳಿಗೂ ಕೂಡ ಸ್ಟೇಜ್ ಅಲ್ಲಿ ಕರೆದು ಪ್ರೈಸ್ ಕೊಡ್ತಾರಲ್ಲ, ಅದು ತುಂಬಾನೇ ಖುಷಿ ಅನಿಸ್ತದೆ. ಯಾವ ಸ್ಕೂಲಲ್ಲಿ ಉಂಟಂತ ನಂಗೆ ಗೊತ್ತಿಲ್ಲ, ಬಟ್ ಸಾಗರ ವಿದ್ಯಾಮಂದಿರದಲ್ಲಿ ಎಲ್ಲ ಸ್ಟೂಡೆಂಟಿಗೂ ಕೂಡ ಸ್ಟೇಜ್ ಅಲ್ಲಿ ಬಂದು ಕರೆದು ಪ್ರೈಸ್ ಅನ್ನು ಕೊಡ್ತಾರೆ. ಸೊ ಆ ವೇಟಿಂಗ್ ಮೂಮೆಂಟ್ ಅನ್ನು ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಇವನ್ ನಾನು ಕೂಡ ಅಷ್ಟೇ, ನನ್ನ ಮಗನಿಗೆ ಪ್ರೈಸ್ ಇದೆ, ಸೊ ನಾನು ಕೂಡ ಅವನದ್ದು ಫೋಟೋ ಕ್ಯಾಪ್ಚರ್ ಮಾಡ್ಲಿಕ್ಕೆ ವೇಟಿಂಗ್ ಅಲ್ಲಿ ಇದ್ದೇನೆ. ಮತ್ತೇನಂತ ಹೇಳಿದ್ರೆ, ಇಲ್ಲಿ ಸ್ಕೂಲಲ್ಲಿ ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಕೂಡ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದ್ರೆ ನೆಕ್ಸ್ಟ್ ಈಗ 2024 ಇಂದ ಯಕ್ಷಗಾನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಹಿಡಿದು. ಅಂದ್ರೆ ಯಕ್ಷಗಾನ ನಮ್ಮದೊಂದು ಕರಾವಳಿದ್ದು ಗಂಡು ಕಲೆ ಅಂತಾನೆ ಹೇಳ್ಬೋದು. ಸೊ ಅದನ್ನು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ.
Third in 400 meters race, second in kabaddi.
ಹಾಗೇನೆ ಅಂದ್ರೆ NCC ಕೂಡ ಈಗ 2024 ಇಂದ ಈ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಹಿಡಿದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
Krupa P. Patel, first in ball throw, second in kabaddi.
ಮತ್ತೆ ಟೀಚರ್ಸ್ ಬಂದ್ಬಿಟ್ಟು ಟೀಚರ್ಸ್ ಕೂಡ ಹಾಗೇನೆ ತುಂಬಾನೇ ಒಳ್ಳೆ ಕೋಆಪರೇಟಿವ್ ಇದ್ದಾರೆ. ನಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಅದನ್ನ ನಮ್ಗೆ ಅವರು ಅದೇ spot ಅಲ್ಲಿ ನಾವು ಕೇಳಿದಾಗ ಕೂಡ ಅವರು Doubts clear ಮಾಡ್ತಾರೆ.
Ashat Ifra, second in high jump, first in kabaddi. P.
ಹಾಗೇನೆ ಇದು ಪ್ಯಾರೆಂಟ್ಸ್ ಮೀಟಿಂಗ್ ಇರುತ್ತೆ.
Sripati, second in ball throw, second in kabaddi.
ಸೊ ಆ parents meeting ಅಲ್ಲಿ ಕೂಡ ಅವರು ನಮ್ಗೆ ಏನಾದ್ರು ಸಜೆಷನ್ಸ್ ಇದ್ರೆ ಕೊಡ್ತಾರೆ. ಹಾಗೆ ನಮ್ಮ ಡೌಟ್ಸ್ ಕೂಡ ಅವರು ಕ್ಲಿಯರ್ ಮಾಡ್ತಾರೆ.
Taman G. Bhandari, second in Kho-Kho and proficiency certificate.
ನೋಡಿ, ಅಲ್ಲಿ sunset ಆಗ್ತಾ ಇದೆ, ಈಚೆಯಿಂದ school day ಆಗ್ತಾ ಇದೆ, ಒಂಥರ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ.
Swastik S. Pujari, third in clay modeling.
ಇವನ್ ಪ್ಯಾರೆಂಟ್ಸ್ ಮೀಟಿಂಗ್ ಅಲ್ಲಿ ನಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನಾವು ಕೇಳ್ಬೋದು, ಅವ್ರು ನಮ್ಗೆ suggestions ಕೊಡ್ತಾರೆ.
And Papasa, second in Kho-Kho.
ಮತ್ತೆ ತುಂಬಾನೇ ಇದು ಅಂದ್ರೆ ಈಗ 10th ಮಕ್ಳಿಗೆ ಹೋಗುವವರಿಗೆ 9th standard ಇಂದಾನೆ extra classes start ಮಾಡ್ತಾರೆ.
Praveen Sa, second in Kho-Kho. Akshay, second in Kho-Kho.
ಅಂದ್ರೆ ತುಂಬಾನೇ ಕಲಿಕೆಯಲ್ಲೆಲ್ಲ ಹಿಂದೆ ಇದ್ದ ಮಕ್ಕಳಿಗೆ ಅವರ ಪ್ಯಾರೆಂಟ್ಸ್ ಅನ್ನು ಕರೆದು ಅವರಿಗೆ ಹೇಳ್ತಾರೆ. ಹಾಗೇನೆ ಕ್ಲಾಸಸ್ ಕೂಡ ಅವರು ಅರೇಂಜ್ ಮಾಡ್ತಾರೆ, ಅಂದ್ರೆ ಎಕ್ಸ್ಟ್ರಾ ಕ್ಲಾಸಸ್ ಆಫ್ಟರ್ 5.
Akshay, second in Kho-Kho. Himad Suleiman, third in quiz.
ಅದೆಲ್ಲ ತುಂಬಾ ಖುಷಿ ಸಂಗತಿ ಅಂತಾನೆ ಹೇಳ್ಬೋದು. ಬೇರೆ ಸ್ಕೂಲಲ್ಲಿ ಇದೆ ಅಂತ ಗೊತ್ತಿಲ್ಲ, ಬಟ್ ನೋಡಿ ಇವಾಗ ನೋಡಿ school ಎಷ್ಟು ಚಂದ ಕಾಣ್ತಾ ಇದೆ. ಲೈಟಿಂಗ್ಸ್ ಎಲ್ಲ ಮಾಡಿ, ಆ ತೆಂಗಿನ ಮರ ಮತ್ತೆ ಅದೆಲ್ಲ ಬೇರೆ ಮರ ಎಲ್ಲ ಇದ್ರೆ ತುಂಬಾ ಚಂದ ಕಾಣ್ತಾ ಉಂಟಲ್ವಾ. ಬೇರೆ ಸ್ಕೂಲಲ್ಲೆಲ್ಲ ಅಂದ್ರೆ ಸಿಟಿಯಲ್ಲಿ ಇದ್ರೆ ಎಲ್ಲ ಬರೀ ಬಿಲ್ಡಿಂಗ್ಸ್ ಅದೇ ಕಾಣ್ತದೆ. ಬಟ್ ಇಲ್ಲಿ ಬೀಚ್ ಮಧ್ಯೆ ಮರಗಳ ಮಧ್ಯೆ school ಅಂದ್ರೆ ತುಂಬಾ ಮಕ್ಳಿಗೆ ಕೂಡ ಕಲೀಲಿಕ್ಕೆ ತುಂಬಾನೇ ಒಂದು ಖುಷಿ ಅನಿಸ್ತದೆ. ಸೊ ಹಾಗಾಗಿ ಹಾಗೇನೆ ಬಂದ್ಬಿಟ್ಟು KNUP ಸಂಘದವರು ಕೂಡ ಅಂದ್ರೆ ಕಾಡಿಪಟ್ನ ನಾಡಿಪಟ್ನ ವಿದ್ಯಾ ಪ್ರಚಾರಕ ಸಂಘದ ಪ್ರೆಸಿಡೆಂಟ್ ಮತ್ತೆ ಸದಸ್ಯರು ಎಲ್ಲರೂ ಕೂಡ ತುಂಬಾನೇ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಹಾಗೆ ನೋಡಿ school ಎದುರುಗಡೆ ಎಲ್ಲ ಫಂಕ್ಷನ್ಸ್ಗೆ ತುಂಬಾ ಚಂದ ರೆಡಿ ಮಾಡಿದ್ದಾರೆ. ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ದಲ್ಲಿ ಪ್ಲೀಸ್ SUBSCRIBE ಮಾಡಿ, ಹಾಗೇನೆ ಲೈಕ್ ಕೊಡಿ. ನೀವು ಕೂಡ ಸ್ಕೂಲ್ ಡೇಗೆ ಬನ್ನಿ. ಮತ್ತೆ ನೀವು ಯಾವಾಗಾದ್ರೂ ಪಡುಬಿದ್ರಿಗೆ ಬಂದಾಗ ಪ್ಲೀಸ್ ವಿಸಿಟ್ ಕೊಡಿ ಸಾಗರ ವಿದ್ಯಾ ಮಂದಿರಕ್ಕೆ, ತುಂಬಾ ಚಂದ ಇದೆ. ಹಾಗೇನೆ ನೀವು ಕೂಡ ಬನ್ನಿ, school days ಬನ್ನಿ. ಈ ವರ್ಷ ಬರ್ಲಿಕ್ಕಾಗಿಲ್ಲ ಅಂದ್ರೂ ನೆಕ್ಸ್ಟ್ ಇಯರ್ ನಾವು ರಜತ ಮಹೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ತಪ್ಪದೆ ನೀವು ಕೂಡ ಬರ್ಬೇಕು. ಹಾಗೇನೆ 25 ವರ್ಷ ಆಗ್ತದೆ, ಅದಕ್ಕೂ ಕೂಡ ನೀವು ಬರ್ಬೇಕು. Thank you.